ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ಶಾರ್ಟ್ ಸರ್ಕ್ಯೂಟ್ನಿಂದ ಮನೆ ಕಳೆದುಕೊಂಡ ಕುಟುಂಬಕ್ಕೆ ಶಾಸಕ ಭೀಮಣ್ಣ ನಾಯ್ಕ್ ಧನ ಸಹಾಯ ಮಾಡಿ ಮಾನವೀಯತೆ ಮೆರೆದಿದ್ದಾರೆ. ಸಿದ್ದಾಪುರ ತಾಲೂಕಿನ ಬಿಕ್ಕಳಸೆ ಗ್ರಾಮದ ರಾಜಶೇಖರ್ ಮಡಿವಾಳ್ ಮನೆಗೆ ಭೇಟಿ ನೀಡಿದ ಶಾಸಕರು ಬೀದಿ ಪಾಲಾಗಿ ಚಿಂತಾಕ್ರಾಂತರಾಗಿದ್ದ ಕುಟುಂಬಕ್ಕೆ ಆಸರೆಯಾಗಿ ಭರವಸೆ ತುಂಬಿದ್ದಾರೆ.
ಸಿದ್ದಾಪುರ ತಾಲೂಕಿನ ಬಿಕ್ಕಳಸೆಯ ರಾಜಶೇಖರ್ ಮಡಿವಾಳ್ ಶಾರ್ಟ್ ಸರ್ಕ್ಯೂಟ್ನಿಂದ ತಮ್ಮ ಮನೆಯನ್ನ ಕಳೆದುಕೊಂಡು ಬೀದಿ ಪಾಲಾಗಿದ್ರು. ಶಾಸಕ ಭೀಮಣ್ಣ ನಾಯ್ಕ್ ಸ್ವತಃ ಅವರ ಮನೆಗೆ ಭೇಟಿ ನೀಡಿ ಮನೆ ಕಳೆದುಕೊಂಡ ಕುಟುಂಬಕ್ಕೆ ಭರವಸೆಯನ್ನ ತುಂಬಿ ವೈಯಕ್ತಿಕವಾಗಿ ಧನ ಸಹಾಯ ಮಾಡಿ ಮಾನವೀಯತೆ ಮೆರೆದ್ರು. ಸುಟ್ಟು ಹೋದ ಮನೆಯನ್ನ ಸರಿಪಡಿಸಲು ಐವತ್ತು ಸಾವಿರ ರೂಪಾಯಿ ನೀಡುವ ಭರವಸೆ ನೀಡಿದ್ರು ಹಾಗೂ ಆಹಾರ ಸಾಮಗ್ರಿ ಮತ್ತು ದಿನಸಿ ಖರ್ಚಿಗಾಗಿ ಹದಿನೈದು ಸಾವಿರ ರೂಪಾಯಿಯನ್ನ ನೀಡಿದ್ರು. ಇನ್ನು ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಎಂಆರ್ ಕುಲಕರ್ಣಿ ಉಪಸ್ಥಿತರಿದ್ದರು.
ಏನು ಸಿಗ್ತದೆ ಅವಾಗ?
ಇದು ಗೋಲ್ಡು ಬಂಗಾರ ಎಲ್ಲ ಇಲ್ಲಿರೋ ಅಷ್ಟು ಬಟ್ಟೆ.
ಹಾಂ, ಅಲ್ಲಪ್ಪ, ಅದಾಯ್ತು.
ಅಲ್ಲ, ದಾಖಲೆಗಳು. ದಾಖಲೆಗಳು ಇದು ಭಾಗ್ಯಲಕ್ಷ್ಮಿ ಬಾಂಡ್ ಒಂದಿದೆ, ಆ, ಅಲ್ಲಿಂದ PAN card, bank passbook xerox,
ಬಾ ಹಾಂ, ಅವೆಲ್ಲ ಸಿಗ್ತವೆ ಬಿಡಿ, ಪಾನ್ ಕಾರ್ಡು ಸಿಗ್ತವೆ ಅಲ್ಲ.
ಅಲ್ಲಿಂದ L I C bond.
ಹಾಂ, ಸಿಗ್ತಾವೆ ಸರ್, ಅವೆಲ್ಲ ಮಾಡಿ ತೆಗಿತೀವಿ
ಹಾಂ, ಎಲ್ I C
L I C
sir.
bond ಎಲ್ಲ ಸಿಗ್ತದೆ, ನಮ್ಮ
ಸಿಗ್ತದೆ.
ಆಮೇಲೆ ಮಕ್ಕಳು ಎರಡು ಬುಕ್ಸ್ ಎಲ್ಲ ಹೋಗ್ಯಾವ ಸರ್, ಅವ್ರು ಕೊಡ್ತೀನಿ ಅಂತ
ಹತ್ರ ಐತೆ ಎಲ್ಲ ಸಿಗ್ತದೆ.
ಬುಕ್ ಇಷ್ಟೇ.
ಹೇಳ್ಯಾರ ಸರ್, ಅಷ್ಟು ಕೊಡ್ತೀನಿ ಅಂತ ಹೇಳ್ಯಾರ.
ಡಾಕ್ಯುಮೆಂಟ್, ಬೇರೆ ಡಾಕ್ಯುಮೆಂಟ್ ಎಲ್ಲ ಇದೆ.
ಅದೆಲ್ಲ ಮಾಡಿಸಿ ಅದನ್ನು ಸ್ವಲ್ಪ ಇದು ಸ್ವಲ್ಪ ಐತಿ ಈಗ ಒಂದು ಹದಿನೈದು ಇಟ್ಕೊಳ್ಳಿ. ಹಾಂ, ಬಟ್ಟೆ ಬಟ್ಟೆ ಎಲ್ಲ ತಗೊಳ್ತಿ ಈಗ ನೋಡಿ. ಇದಕ್ಕೆ ಮೇಲ್ಗಡೆ ಸೀಟು ಇದನ್ನು ನಾನು ಕೊಡಿಸ್ತೀನಿ ನಾನು. ಹಾಂ, ನೋಡಿ, ಯಾರಾದ್ರೂ ಯಾರು ಹೇಳಿ, ಹೆಂಗೆಲ್ಲ ಹಾಕ್ತಾರೋ ಅಥವಾ ಇದು ಹಾಕ್ತಾರೋ.
ಇಲ್ಲೇ
ಒಂದು ಐವತ್ತು ಸಾವಿರ ನಾನು ಅವ್ರ ಕಡೆ ಕಳ್ಸಿಕೊಡ್ತೀನಿ. ಐವತ್ತು ಸಾವಿರದಲ್ಲಿ ಪಾಪ ಊರಲ್ಲಿ ಯಾರಿದ್ರೆ ನೋಡಿ, ಸ್ವಲ್ಪ ಹೆಲ್ಪ್ ಮಾಡಿ ಅವ್ರ ಕಡೆ ಯಾರು. ಹಾಂ, ನಾನು ಇನ್ನೊಂದು ಐವತ್ತು ಸಾವಿರ ಕಳ್ಸಿಕೊಡ್ತೀನಿ ನಾನು. ಆ ತಗಡು ಸೀಟು.
ಸರ್ ಸರ್ ಅದು ಎಂಗಲೆಲ್ಲ ಹಾಕಿ ಮಾಡೋದಾ?
ಹಾಂ, ಅಲ್ಲ, ನೋಡಿ ಅದು ಹೆಂಗೆ ಮಾಡೋಕ್ಕಾಗ್ತದೆ ನೋಡಿರಿ ಅದು.
ಎಂಗಲ್ ಎಂಗಲ್ ಹಾಂ, ಆಯ್ತು ಸರ್.
ಹಾಂ, ಒಂದು ಐವತ್ತು ಸಾವಿರ ನಾನು ಕಳ್ಸಿಕೊಡ್ತೀನಿ.
ಅಲ್ಲ, ಆ ಕಡೆ ಅವ್ರು ಕರ್ಕೊಂಬಂದು ನೋಡಿ ಇದು ಮಾಡೋದು. ಏನು ಮಾಡೋದು?